ಎಲ್ಲರಿಗೂ ನಮಸ್ಕಾರ. ನಮ್ಮ ಭಾರತೀಯ ಕುಟುಂಬ ವ್ಯವಸ್ಥೆ ಇಡೀ ಜಗತ್ತಿನಲ್ಲೇ ಅತ್ಯುತ್ತಮವಾದ ವ್ಯವಸ್ಥೆ. ಸಾಮಾನ್ಯವಾಗಿ ನಾವೆಲ್ಲ ನೋಡ್ತಾ ಇದ್ದೀವಿ, ಒಂದು ಮಗು, ಎರಡು ಮಗು ಅಂತ ಮಾಡ್ಕೊಳ್ತಕ್ಕಂಥದ್ದು, ಮತ್ತು ಭಾಗ ಆಗ್ತಕ್ಕಂಥದ್ದು. ಹಿಂದೆ ನಮ್ಮ ಒಂದು ಭಾರತೀಯ ಕುಟುಂಬ ವ್ಯವಸ್ಥೆಯಲ್ಲಿ ಅಜ್ಜಿ, ತಾತ, ದೊಡ್ಡಪ್ಪ, ಚಿಕ್ಕಪ್ಪ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಸುಮಾರು ಒಂದು ಕನಿಷ್ಠ ಅಂದರೆ 20-25 ಜನ ಒಂದೇ ಕಡೆ ಸೇರ್ತಾಯಿದ್ರು. ಅದರಲ್ಲಿ ಅಜ್ಜಿದಿರು ಮೊಮ್ಮಕ್ಕಳಿಗೆ, ಮಕ್ಕಳಿಗೆ ಒಂದು ಅತ್ಯುತ್ತಮವಾದ ಒಂದು ನೀತಿ ಕಥೆಗಳನ್ನ ಹೇಳ್ಕೊಂಡು, ಒಂದು ನಾವೆಲ್ಲ ಹೇಗೆ ಒಗ್ಗಟ್ಟಿನಿಂದ ಬಾಳಿ ಬದುಕಬೇಕು, ಒಂದು ಬರ್ತಕ್ಕಂಥ ಕಷ್ಟ ಸುಖಗಳನ್ನು ಹೇಗೆ ನಿಭಾಯಿಸ್ಕೊಂಡು ಹೋಗಬೇಕು, ಇವೆಲ್ಲ ಒಂದು ನಮ್ಮ ಪಾರಂಪರಿಕವಾಗಿ ಶತಶತಮಾನಗಳಿಂದ ಬಂದಿತ್ತು. ಬಟ್ ಇತ್ತೀಚೆಗೆ ಈ ಕೂಡು ಕುಟುಂಬ ಅದು ಹೊರಟೋಗ್ಬಿಟ್ಟು ಈಗ ಗಂಡ ಹೆಂಡತಿ ಇಬ್ಬರೇ ಆಗ್ತಕ್ಕಂಥದ್ದು. ಎಷ್ಟೋ ಕಡೆ ನೋಡಿದೀವಿ, ಅವರು ಡೈವರ್ಸ್ ಆಗ್ಬಿಟ್ಟು ಗಂಡ ಬೇರೆ, ಹೆಂಡತಿ ಬೇರೆ, ಜೊತೆಗೆ ಮಕ್ಕಳು ಬೇರೆ, ಇಂಥ ಒಂದು ವ್ಯವಸ್ಥೆ ಆಗ್ಬಿಟ್ಟಿದೆ. ಇತ್ತೀಚೆಗಂತೂ ಆ ನಮ್ಮ ವೃದ್ಧ ದಂಪತಿಗಳನ್ನು ನೋಡ್ಕೊಳ್ಳುವಂಥ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಅವರ ಆ ವೃದ್ಧಾಶ್ರಮ ಬಿಡ್ತಕ್ಕಂಥದ್ದು ನಿಜಕ್ಕೂ ನಮಗೆ ಯಾವ ದಿಕ್ಕಿನಲ್ಲಿ ನಾವು ಸಾಗ್ತಾ ಇದ್ದೀವಿ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ನಾವು ವೆಸ್ಟರ್ನನ್ನು ಫಾಲೋ ಮಾಡೋಕೆ ಹೋಗ್ತಾ ಇದ್ದೀವಿ. ನಿಜ ಹೇಳಬೇಕು ಅಂತಂದರೆ ಅವರು ಅಮೇರಿಕಾದವರು, ಯುರೋಪ್ ಕಂಟ್ರೀಸ್ ಎಲ್ಲ ನಮ್ಮ ವ್ಯವಸ್ಥೆಯನ್ನು ಭಾಳ ಇಷ್ಟಪಡ್ತಾ ಇದ್ದಾರೆ. ನಿಜಕ್ಕೂ ನಮ್ಮದು ಅರ್ಥಪೂರ್ಣವಾಗ್ತಕ್ಕಂಥದ್ದು. ಆದರೆ ನಮ್ಗೆ ಯಾಕೋ ಅದು ಒಂಥರ ಬೇವು ಥರ ಆಗೋಗಿದೆ. ನಾವು ಯಾರಿಗಾರು ಒಂದು ಕಷ್ಟ ಬಂದರೆ, ಸುಖ ಬಂದರೆ ಸ್ಪಂದಿಸ್ತಕ್ಕಂಥದ್ದೆಲ್ಲ. ಅಷ್ಟೇ ಯಾಕೆ, ನಮ್ಮ ಅಕ್ಕಪಕ್ಕ ನೆರೆಯವ್ರ ಜೊತೆಯಲ್ಲೇ ನಾವು ಸರಿಯಾಗಿ ವಿಶ್ ಮಾಡ್ತಕ್ಕಂಥ, ಮಾತಾಡ್ತಕ್ಕಂಥ ಪರಿಚಯನೇ ಇಟ್ಕೊಂಡಿಲ್ಲ. ಇನ್ನಿನ್ನು ಕೂಡು ಕುಟುಂಬ ಅರ್ಥಾತ್ ಜಾಯಿಂಟ್ ಫ್ಯಾಮಿಲಿ ಅಂತಕ್ಕಂಥದ್ದು ನಮಗೆ ಕನಸಾಗ್ತಾಗ್ತದೆ. ಬಟ್ ಇನ್ನು ಅರ್ತಕ್ಕಂಥ ಒಂದು ಗಂಡ ಹೆಂಡತಿ ಮಕ್ಕಳಾದ್ರೂ ನಾವು ಅನ್ಯೋನ್ಯವಾಗಿದ್ದು ಅದನ್ನೇ ಒಂದು ಕೂಡು ಕುಟುಂಬ ಅಂತಕ್ಕಂಥ ತಿಳ್ಕೊಂಡು ಅದನ್ನು ಒಂದು ಸುರಕ್ಷಿತ ಪ್ರಮಾಣದಲ್ಲಿ ಸಂರಕ್ಷಿಸ್ಕೊಂಡು ಹೋದರೆ ನಿಜವಾಗ್ಲೂ ನಾವು ಹಿಂದೆ 30 ಜನ, 40 ಜನ ಇದ್ದು ಅದಕ್ಕೆ ಸಮಾನ ಅಂತ ಅನಿಸ್ತದೆ. ಯಾಕೆ ಅಂತಂದರೆ ಡೈವರ್ಸ್ ಆಗ್ತಕ್ಕಂಥದ್ದು, ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ ಆಡ್ತಕ್ಕಂಥದ್ದು, ಹೆಂಡತಿ ಗಂಡ ದೂರ ಹೋಗೋದು, ಬೇರೆ ವಾಸ ಮಾಡ್ತಕ್ಕಂಥದ್ದು, ಮತ್ತು ಈ ಮಕ್ಕಳು ದೂರ ಎಲ್ಲೋ ಇರ್ತಕ್ಕಂಥದ್ದು, ಈ ವ್ಯವಸ್ಥೆ ಇದಕ್ಕೊಂದು ಮುಕ್ತಿ ಆಡಬೇಕು. ಅದಕ್ಕೋಸ್ಕರ ನಾನು ಈ ಒಂದು ಭಾರತೀಯ ಕುಟುಂಬ ವ್ಯವಸ್ಥೆ ಎಷ್ಟು ಅರ್ಥಪೂರ್ಣವಾಗಿದೆ, ಅದರಲ್ಲೂ ಒಂದು ಕೂಡು ಕುಟುಂಬ, ಕೂಡು ಕುಟುಂಬ ಅಂತಂದರೆ ಇವತ್ತಿಗೆ ಒಂದು ಸ್ಟ್ರಿಕ್ಟಾಗಿ ಹೇಳಬೇಕು ಅಂದರೆ ಗಂಡ ಹೆಂಡತಿ ಮಕ್ಕಳೇ ಕೂಡು ಕುಟುಂಬ ಅಂದ್ಕೋಬೇಕಾಗಿದೆ. ಅದನ್ನಾರು ಯಾವ ರೀತಿ ನಾವು ಮುಂದುವರ್ಸ್ಕೋಬೇಕು ಅಂತ ಹೇಳೋ ದೃಷ್ಟಿನಲ್ಲಿ ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ಇವತ್ತಿಗೆ ನಾನು ಇದನ್ನು ಇಷ್ಟು ಮಾತನಾಡಿ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆಲ್ಲರೂ ಒಂದು ಸಹಕಾರ ಕೊಟ್ಟು ನಮ್ಮ ಒಂದು ಭಾರತೀಯ ವ್ಯವಸ್ಥೆಯಲ್ಲಿ ಒಂದು ಕುಟುಂಬ ವ್ಯವಸ್ಥೆ ಎಷ್ಟು ಅದ್ಭುತವಾಗಿ ಇರಬೇಕು, ಮುಂದುವರಿಬೇಕು ಅನ್ನೋದನ್ನು ತಾವೆಲ್ಲರೂ ಒಂದು ಪ್ರೋತ್ಸಾಹಿಸಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.